ಶ್ರೀ ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಶಾಂತಿಯುತ ಆಚರಣೆಗೆ ಎಸ್ಪಿ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ. ಭಾವೈಕ್ಯತೆಯ ಮೂಲಕ ಶಾಂತಿಯುತ ಹಬ್ಬ ಆಚರಣೆಗೆ ಸಾಮಾಜಿಕ ಜಾಲತಾಣದ ಬಗ್ಗೆ ಗಮನಹರಿಸುವಂತೆ ಸೂಚನೆ. ಗಂಗಾವತಿ ಭಾದ್ರಪದ ಮಾಸದಲ್ಲಿ ಬರುವ ಶ್ರೀ ಗೌರಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬಗಳನ್ನು ಅತ್ಯಂತ ಭಾವೈಕ್ಯತೆಯಿಂದ ಆಚರಿಸಬೇಕೆಂದು ಕೊಪ್ಪಳ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ರಾಮೆಲ್ ಅರಸಿದ್ದಿ ಹೇಳಿದರು. ಅವರು ಸೋಮವಾರದಂದು ಭಾರತೀಯ ವೈದ್ಯಕೀಯ ಭಾಗದಲ್ಲಿ ಹಬ್ಬದ ಆಚರಣೆಗೆ ಸಂಬಂಧಿಸಿದಂತೆ ಸಾರ್ವಜನಿಕ ಶಾಂತಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಹಬ್ಬ ಆಚರಣೆಗಳ ಮೂಲ ಉದ್ದೇಶವೇ ಪ್ರೀತಿ, ವಿಶ್ವಾಸ, ಜೀವನ ಸೌಹಾರ್ದತೆಯ ಪ್ರತೀಕವಾಗಿದೆ. ಈ ಹಿನ್ನೆಲೆಯಲ್ಲಿ ಶಾಂತಿಯುತ ಆಚರಣೆಗೆ ಪ್ರತಿಷ್ಠಾಪನೆಯ ಮುಖ್ಯಸ್ಥರು ಮುಂದಾಗಬೇಕು. ಯಾವುದೇ ಅಹಿತಕರ ಘಟನೆ ಕಂಡುಬಂದಲ್ಲಿ ಮಂಡಳಿಯ ಮುಖ್ಯಸ್ಥರನ್ನ ಹೊಣೆಗಾರರನ್ನಾಗಿ ಮಾಡಲಾಗುವುದು. ಜೊತೆಗೆ ತಕ್ಷಣವೇ ಪೊಲೀಸ್ ಇಲಾಖೆಗೆ ಗಮನ ತರಬೇಕೆಂದು ತಿಳಿಸಿದ ಅವರು, ಗಣಪತಿಯ ವಿಸರ್ಜನೆಯನ್ನ ರಾತ್ರಿ 12 ಗಂಟೆಯ ಒಳಗೆ ನಡೆಯಬೇಕು. ಸಣ್ಣ ಪುಟ್ಟ ವಿಷಯಗಳನ್ನು ದೊಡ್ಡದಾಗಿ ಬಿಂಬಿಸುವ ಸಾಮಾಜಿಕ ಜಾಲತಾಣಗಳ ಬಗ್ಗೆ ಹದ್ದಿನ ಕಣ್ಣು ಇಡಲಾಗಿದೆ. ಇದಕ್ಕಾಗಿ 200ಕ್ಕೂ ಅಧಿಕ ಸಿಸಿ ಕ್ಯಾಮೆರಾ, ಸೂಕ್ತ ಬೆಳಕಿನ ವ್ಯವಸ್ಥೆ ಜೆಸ್ಕಾಂ ಇಲಾಖೆ ಅಧಿಕಾರಿಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ ಪಾಟೀಲ್, ಪಿಐ ಪ್ರಕಾಶ್ ಮಾಳಿ, ಪೌರಾಯುಕ್ತ ವಿರೂಪಾಕ್ಷಮೂರ್ತಿ, ತಹಶೀಲ್ದಾರ್ ರವಿ ಅಂಗಡಿ, ನಗರಸಭೆಯ ಅಧ್ಯಕ್ಷ ಹೀರಾಬಾಯಿ ನಾಗರಾಜ್ ಸಿಂಗ್, ಜೆಸ್ಕಾಂ ಇಲಾಖೆಯ ಅಧಿಕಾರಿಗಳು ಹಾಗೂ ಅಗ್ನಿಶಾಮಕ ದಳದ ಅಧಿಕಾರಿಗಳು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಪಂಪಣ್ಣ ನಾಯಕ್, ಪ್ರಸನ್ನ ದೇಸಾಯಿ, ನಾಗರಾಜ್ ಹಿಂಗಳಗಿ ಇತರರು ಸಲಹೆ ಸೂಚನೆಗಳನ್ನು ನೀಡಿದರು. ಹಾಗೆಯೇ ಜೋಗದ ನಾರಾಯಣಪ್ಪ ನಾಯಕ್, ಶಾಮೀದ್ ಮನಿಯಾರ್, ಹನುಮಂತಪ್ಪ ನಾಯಕ್, ಎಸ್ಬಿ ಖಾದ್ರಿ, ಮೌಲಾಸಾಬ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಿಮ್ಮೆಲ್ಲರ ಪರವಾಗಿ ನಾನು ಎಲ್ಲ ನಗರಸಭೆ ಸದಸ್ಯರುಗಳಿಗೆ ನಾನು ಸ್ವಾಗತ ಬಯಸ್ತೇನೆ. ಅದೇ ರೀತಿ ಯಾವತ್ತು ನಗರದಲ್ಲಿ ಪ್ರತಿಷ್ಠಾಪನೆಗೊಳ್ಳುತ್ತಿರುವ ಎಲ್ಲ ಬಂದಿದ್ದು ತಮಗೆ ಜಿಲ್ಲಾ ಪೊಲೀಸ್ ವತಿಯಿಂದ ಹಾಗೂ ಉಳಿದ ಎಲ್ಲ ಸದಸ್ಯರ ವತಿಯಿಂದ ತಮಗೆ ನಾನು ಸ್ವಾಗತ ಬಯಸ್ತೇನೆ. ದಲಿತ ಪರ ಸಂಘಟನೆಯ ಪದಾಧಿಕಾರಿಗಳಿಗೆ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ನಾನು ನಿಮಗೆ ಸ್ವಾಗತ ಬಯಸ್ತೇನೆ. ಅದೇ ರೀತಿಯಾಗಿ ನಗರದ ಎಲ್ಲ ಪತ್ರಿಕಾ ಪ್ರಿಂಟ್ ಮೀಡಿಯಾ ತಾವು ಈ ಸಭೆಯಲ್ಲಿ ಉಪಸ್ಥಿತರಿದ್ದು ತಮಗೆ ನಾನು ಪೊಲೀಸ್ ಇಲಾಖೆ ವತಿಯಿಂದ ನಾನು ಎಲ್ಲರಿಗೂ ನಾನು ಸ್ವಾಗತ ಬಯಸ್ತೇನೆ.
ಹಾಗೆ ಈ ಕಾರ್ಯಕ್ರಮದ ಮುಂದಿನ ಹಂತ, ಈ ಕಾರ್ಯಕ್ರಮವನ್ನು ಕುರಿತು ಪ್ರಾಸ್ತಾವಿಕ ನುಡಿಗಳನ್ನು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶ್ರೀ ಸಿದ್ದಲಿಂಗಪ್ಪಗೌಡ ಸರ್, DSP sir ಗಂಗಾವತಿಯವರು ಪ್ರಾಸ್ತಾವಿಕ ನುಡಿಗಳನ್ನು ನುಡಿಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಸಾಹೇಬ್ರೆ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅಧಿಕಾರಿಗಳೇ ಹಾಗೂ ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಗಂಗಾವತಿ ನಗರದ ಗಣೇಶ ಮಂಡಳಿಯ ಸದಸ್ಯರುಗಳೇ ಮತ್ತು ನಗರಸಭೆಯ ಸದಸ್ಯರುಗಳೇ ಹಾಗೂ ಈದ್ಗಾ ಕಮಿಟಿ ಮತ್ತು ನಾವು ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಎರಡೂ ಹಬ್ಬಗಳನ್ನು ಕೂಡಿಯೇ ಆಚರಣೆ ಮಾಡುವಂಥ ಸಂದರ್ಭ ಮತ್ತೆ ಬಂದಿದೆ. ಆ ಹಿನ್ನೆಲೆಯಲ್ಲಿ ಈ ಒಂದು ನಿಮ್ಮನ್ನೆಲ್ಲ ಸೇರಿಸ್ಕೊಂಡ್ಬಿಟ್ಟು ಒಂದು ಶಾಂತಿ ಸಭೆಯನ್ನು ಏರ್ಪಡಿಸಬೇಕಂತ ಹೇಳಿ ನಾವು ಇಲಾಖೆ ವತಿಯಿಂದ ಈ ಒಂದು ಶಾಂತಿ ಸಭೆಯನ್ನು ಏರ್ಪಡಿಸಿದ್ದು. ಈ ಹಬ್ಬಕ್ಕಿಂತ ಮೊದಲು ಪ್ರಮುಖರನ್ನ ಸೇರಿಸಿಕೊಂಡು ಒಂದು ನಮ್ಮ ಇಲಾಖೆ ವತಿಯಿಂದ ಏನು ಸಲಹೆ ಸೂಚನೆಗಳನ್ನು ನೀಡಬೇಕು ಮತ್ತು ಈ ನಾಗರಿಕರ ಈ ಒಂದು ಹಬ್ಬಗಳಲ್ಲಿ ನಾಗರಿಕರ ಕರ್ತವ್ಯಗಳೇನು, ಗಣೇಶ ಮಂಡಳಿಗಳ ಕರ್ತವ್ಯಗಳೇನು, ಮಸ್ಜಿದ್ ಕಮಿಟಿಯ ಕರ್ತವ್ಯ ಏನು ಅಂತ ನಿಮಗೆಲ್ಲರಿಗೂ ತಿಳುವಳಿಕೆ ಹೇಳಬೇಕಂತ ಹೇಳಿ ನಾವು ಇವತ್ತೊಂದು ಅಂತಿಮವಾದಂಥ ಒಂದು ಶಾಂತಿ ಸಭೆಯನ್ನು ಕರೆಸಿದ್ದು. ನನ್ನ ಕಣ್ಣಿಗೆ ಕಾಣುವಂಗೆ ಎಲ್ಲ ಮಂಡಳಿಗಳವರು ಬಂದಿಲ್ಲ ಅಂತ ಅನಿಸ್ತದೆ. ಯಾಕಂದ್ರೆ ನಮ್ಮ ಗಂಗಾವತಿ ನಗರದಲ್ಲಿ ಇನ್ನೂ ಬರ್ತಾ ಇದ್ದಾರೆ ಕಾಣ್ತೈತಿ. ಗಂಗಾವತಿ ನಗರದಲ್ಲಿ 180, ಕಳೆದ ಬಾರಿ 180, 81 ಗಣೇಶಗಳ ಪ್ರತಿಷ್ಠಾಪನೆ ಆಗಿತ್ತು ಲಾಸ್ಟ್ ಹೋದ ವರ್ಷ. ಈ ವರ್ಷ ನಾವು ಸಿಂಗಲ್ ವಿಂಡೋ ಸಿಸ್ಟಮ್ ಅನ್ನ ಈ ವರ್ಷ ಕೂಡ ನಾವು ಮಾಡ್ತಾ ಇದ್ದೀವಿ. ನಾವು ಅರ್ಜಿಗಳು ಬಂದ ಮೇಲೆ ಯಾರು ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡ್ತೀರಿ ನೀವು ಅಂತ ಹೇಳಿ ನಮಗೆ ಒಂದು ಲೆಕ್ಕ ಸಿಗುತ್ತೆ. 27ನೇ ತಾರೀಕಿಗೆ ಗಣೇಶ ಪ್ರತಿಷ್ಠಾಪನೆ ಇದೆ. ಅಷ್ಟರೊಳಗೆ ನಮಗೆ ಒಂದು ಗಣೇಶ ಹೆಚ್ಚು ಕಡಿಮೆ ಹೋದ ಸರ್ತಿ 181 ಆಗಿದ್ರೆ ಈ ವರ್ಷ ಕೂಡ ಅಷ್ಟೇ ಆಗ್ಬೋದು ಅಥವಾ ಅದಕ್ಕಿಂತ ಕಡಿಮೆನೂ ಆಗ್ಬೋದು, ಒಂದೆರಡು ಹೆಚ್ಚಿಗೂ ಆಗ್ಬೋದು. ನಮ್ಮ ಒಂದು
ಪ್ರತಿ ವರ್ಷ ಗೌರಿ ಗಣೇಶ ಹಬ್ಬ ಮತ್ತು ಈ ಸಲ ಈದ್ ಮಿಲಾದ್ ಹಬ್ಬ ಒಟ್ಟಿಗೆ ಬಂದವ. ನಾನು ಒಂದು ಮಾತ್ರ ದಯವಿಟ್ಟು ತಗೊಂಡ್ರಿ ಸರ್, ಯಾಕಂದ್ರೆ ಈ ಅಷ್ಟು ದೊಡ್ಡ ಕೋಮುಗಲಭೆ ಯಾವಾಗ ಆಗಿಲ್ಲ, ಆಗೋಕ್ಕೂ ಚಾನ್ಸ್ ಇಲ್ಲ. ಆ ಕೆಲವು ಕಾರಣ ಇಲ್ಲ. ಕೆಲವರು ಹೇಳ್ತಾರ ಈ ಶಾಂತಿ ಶಾಂತಿ ಅಂತ ಹೇಳ್ತಾರ, ಶಾಂತಿನೇ ಆಗಿದೆ. ಆದ್ರೆ ಕೋಮುಗಲಭೆ ಯಾವ ಕಾರಣದಿಂದ ಆಗ್ತದೆ ಅನ್ನೋದು ಇಲಾಖೆಗೆ ಈಗಾಗಲೇ ಗೊತ್ತಿದೆ. ಅದನ್ನು ಯಾರು ಬಹಿರಂಗವಾಗಿ ಹೇಳಕ್ಕೆ ಇಚ್ಛೆ ಪಡಲ್ಲ. ದಯವಿಟ್ಟು ನಾನು ಹೇಳ್ತೀನಿ. ನಾನು ನನಗೆ ಒಂದು ಹಬ್ಬದ ಸಲಹೆಗಳು ಸೂಚನೆಗಳು ತಗೊಂಡ್ರೆ ಎಲ್ಲರೂ ಒಳ್ಳೆಯದು. ಯಾಕಂದ್ರೆ ಅದು ಸ್ವಲ್ಪ ಪ್ರಧಾನ ಬೇರೆ ಆಗ್ತದೆ.
ಈಗ ನಮ್ಮಲ್ಲಿ ಮಾನ್ಯ ಪೌರಾಯುಕ್ತರು ಮತ್ತು ವಿದ್ಯುತ್ ಸರಬರಾಜು ಕೆಲವೊಂದು ಅನಿಸಿಕೆಗಳು, ಸರ್ಕಾರ ಈಗಾಗಲೇ ಕೆಲವೊಂದು ನಿರ್ಣಯ ತಗೊಂಡಿದೆ. ಕೆಲವೊಂದು ಗಣಪತಿ ಹಬ್ಬ ಎಲ್ಲ ಗಣಪತಿ ಕುಂದಿಸೋದ್ರೆ ತಪ್ಪನ್ನ ರೀತಿಯಲ್ಲಿ ಮಾತಾಡ್ತಾರ. ಆದ್ರೆ ಇದ್ರಲ್ಲಿ ಸರ್ಕಾರದೂ ತಪ್ಪಿದೆ ಸರ್. ಒಂದು ಏರಿಯಾಕ್ಕೆ ಹೋಗ್ರಿ ನೀವು, ಎಷ್ಟು ತೆಗ್ಗು ದಿಮ್ಮಿಗಳಿದಾವ, ಏನಿದಾವ, ಗಣಪತಿ ನಾವು ಎದುರು ತಗೊಂಡು ಹೋಗ್ತೀವಿ, ಎಲ್ಲಿ ತೆಗ್ಗು ಏನಾಗ್ತದೆ ಅದ್ರ ಬಗ್ಗೆ ಯಾರು ಕಾಳಜಿ ವಹಿಸಂಗಿಲ್ಲ. ದಯವಿಟ್ಟು ತೆಗ್ಗು ತಿಮ್ಮಿಗಳು ಸ್ವಲ್ಪ ಆಚರಣೆ ಮಾಡಿ, ಅದೊಂದು ಸಲ. ಯಾಕಂದ್ರೆ ಎಲ್ಲ ಕಡೆ ತೆಗ್ಗು ತಿಮ್ಮಿಗಳಿದಾವ. ಇನ್ನೂ ಒಂದು ಏನಪ್ಪ ಅಂದ್ರೆ ಗಂಗಾವತಿಯಲ್ಲಿ ಆಗಿದೆ. ಈಗಾಗಲೇ ಮಾನ್ಯ ನಮ್ಮ DS ಸಾಹೇಬರು ಮುಖಾಂತರ ಕೊಟ್ಟಿದ್ದೇನೆ ಕರ್ನಾಟಕ ರಕ್ಷಣೆಗಿಂತ. ಕೆಲವು ಯುವಕರು ಎಲ್ಲರ ಹತ್ರ ಹೇಳಕ್ಕೆ ಇಷ್ಟಪಡಂಗಿಲ್ಲ, ಅದರಲ್ಲಿ ಎಲ್ಲಾ ಜಾತಿ ಇರ್ತಾರೆ, ಒಂದೇ ಜಾತಿಗೆ ಸೇರಿದ್ದಲ್ಲ. ಡ್ರಗ್ಸ್ ಮಾಫಿಯಾ ಹೆಚ್ಚಾಗಿದೆ, ಆ ತಡೆಗಟ್ಟಿ ಸರ್ ದಯವಿಟ್ಟು. ಆ ತಡೆಗಟ್ಟಿದ್ರೆ, ಯಾಕಂದ್ರೆ ಯುವಕರು 18ರಿಂದ 25 ವರ್ಷ ಒಳಪಟ್ಟವರೇ ಇದು ಹೆಚ್ಚಿನ. ಎಲ್ಲಿ ದೊಡ್ಡವರು ಗಲಭೆ ಮಾಡಂಗಿಲ್ಲ, ಜಗಳಕ್ಕೆ ಹೋಗಂಗಿಲ್ಲ, ಯುವಕರೇ ಹೆಚ್ಚಿರ್ತದೆ. ಅಲ್ಲಿ ತಾಪತ್ರ ಏನಪ್ಪ ಅಂದ್ರೆ ಆ ಡ್ರಗ್ಸ್ ತಗೊಂಡಿರ್ತಾರೆ ಸರ್, ಅವ್ರು ಏನ್ ಮಾಡ್ತಾರೆ ಅನ್ನೋದು ಗೊತ್ತಿರಂಗಿಲ್ಲ, ಆ ಮಟ್ಟಿಗೆ ಅವ್ರು ಇಳಿದಿರ್ತಾರ. ಹೋದ ಸಲ ಗಣಪತಿ ಹಬ್ಬಕ್ಕೆ ನನ್ನ ಏರಿಯಾದಾಗನೆ ಸುಮಾರು 12 ಜನ ಮಚ್ಚಿ ತಗೊಂಡ್ರೆ ಸರ್. ನಾನು ಜೀವಂತ ಇದ್ದೀನಿ ಸರ್, ಸಾಕ್ಷಿ. 12 ಜನ ನಮ್ಮ ಮಾನ್ಯ ನಮ್ಮ ಸಾಹೇಬ್ರ ಮಾಹಿತಿ ಕೊಟ್ಟಿದ್ದೀನಿ, ಬಂದ್ರು ಅದ್ರ ಪರಿಶೀಲನೆ ಮಾಡಿದ್ರು ಸರ್. ಯಾಕಂದ್ರೆ ಅದೇ ರೀತಿ ನೀವು ಗಣಪತಿ ಹಬ್ಬ ಕೆಲವೊಂದು ಮದ್ಯಪಾನ ಬಂದಂತ ಆಗಿರ್ತೀವಿ, ಅದ್ರ ಹೊರ ಹೊರಗೆ ಮಾರ್ತಾರ. ಅದನ್ನ ಆದಷ್ಟು ಬೇಗ ತಡೆಗಟ್ಟಿ ಸರ್, ತಡೆಗಟ್ಟಿ ಇವೆರಡು ತಡೆಗೆ, ಒಂದು ಡ್ರಗ್ಸ್ ಒಂದು ಮದ್ಯಪಾನ ಅಚ್ಚುಕಟ್ಟಾಗಿ ತಡೆಗಟ್ಟಿದ್ರೆ ಎಲ್ಲಿ ಯುವಕರು ಕೆಲವೊಂದು ಗಲಭೆ ಮಾಡ್ತಾರೆ ಅನ್ನೋದು ಈಗಾಗಲೇ ಪೊಲೀಸ್ ಇಲಾಖೆ ಮಾಹಿತಿ ಇದೆ, ನಾವು ಹೇಳೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಎಲ್ಲ ಸರ್ವೆ ಮಾಡಿರ್ತಾರ. ದಯಮಾಡಿ ಇವೆರಡು ಕಂಟ್ರೋಲ್ ಮಾಡಿದ್ರೆ ನಮ್ಮ ಗಂಗಾವತಿಯಲ್ಲಿ ಯಾವುದು ಕೋಮು ಗಲಭೆ ಆಗಿಲ್ಲ, ಗಣೇಶನ ಶಾಂತಿಯಾಗಿರ್ತಾನೆ ಮತ್ತು ನಮ್ಮ ಈಗಲೂ ಶಾಂತಿಯಾಗಿರ್ತದೆ ಅಂತ ನನ್ನ ಅನಿಸಿಕೆ. ಜೈ ಹಿಂದ್, ಜೈ ಕನ್ನಡ ಮಾತೆ.
ಹಾಗೂ DSP sir ಅವರೇ, ಅದೇ ರೀತಿಯಾಗಿ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರೆ, ಅದೇ ರೀತಿಯಾಗಿ ನಮ್ಮ ನಗರಸಭೆ ಅಧ್ಯಕ್ಷರೇ ಹಾಗೂ ವೇದಿಕೆ ಮಾನಿತ ನಗರಸಭೆ ಎಲ್ಲ ಸದಸ್ಯರೇ, ಇವತ್ತಿನ ಒಂದು ದಿನಾಂಕದಂದು ನಮ್ಮ ಈದ್ ಮಿಲಾದ್ ಹಾಗೂ ಗಣೇಶ ಹಬ್ಬದ ಪ್ರಯುಕ್ತ ಒಂದು ಶಾಂತಿ ಸಭೆಯನ್ನು ಇವತ್ತು ನಮ್ಮ ಎಲ್ಲ ಸಮಾಜದ ಮುಖಂಡರ ಒಂದು ಉಪಸ್ಥಿತಿಯಲ್ಲಿ ನಾವು ನಮ್ಮ SP ಸಾಹೇಬರ ಒಂದು ನೇತೃತ್ವದಲ್ಲಿ ನಾವು ಕರೆಯಲಾಗಿರುತ್ತದೆ. ಇದರ ಉದ್ದೇಶ ಸಮಾನತೆ, ಬಾಂಧವ್ಯ ಹಾಗೂ ನಮ್ಮ ಎರಡೂ ಒಂದು ಹಬ್ಬಗಳ ಒಂದು ಆಚರಣೆ ಶಾಂತಿಯುತವಾಗಿ, ಸಮಾನದಿಂದ, ಸೌಹಾರ್ದತೆಯಿಂದ ನಾವು ನಡೆಸಬೇಕಂತ ಒಂದು ಉದ್ದೇಶದಿಂದ ಇವತ್ತಿನ ಒಂದು ಸಭೆಯನ್ನು ಕರೆಯಲಾಗಿರುತ್ತೆ.
ತಮಗೆಲ್ಲ ಗೊತ್ತಿರುವ ಹಾಗೆ ಗಂಗಾವತಿ ಒಂಥರ ಕ್ರಿಟಿಕಲ್ಲು, ಕಮ್ಯುನಲ್ಲು, ಆ ಥರ ಈ ಥರ ಅಂತೇಳಿ ಹೇಳ್ತಾರೆ. ಅದು ಯಾವುದೂ ಇಲ್ಲ. ನಗರ, ನಮ್ಮ ಗಂಗಾವತಿ ನಗರ, ನಮ್ಮ ಗಂಗಾವತಿ ತಾಲೂಕು ಒಂದು ಶಾಂತಿಯುತವಾದ ಒಂದು ನಗರ, ಒಂದು ಶಾಂತಿಯುತವಾದ ಒಂದು ಸಾರ್ವಜನಿಕರು, ಒಂದು ಶಾಂತಿಯುತವಾದ ಒಂದು ಸಮಾಜದ ಮುಖಂಡರು, ನಮ್ಮ ಎಲ್ಲ ಅಣ್ಣ ತಮ್ಮಂದಿರೆಲ್ಲ ಅಂಥದ್ದು ಯಾವುದೇ ರೀತಿಯ ಇಲ್ಲಿ ಒಂದು ಮೆಂಟಾಲಿಟಿ ಇಲ್ಲ. ನಮ್ಮೆಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ನಾವು ನಮ್ಮ ಭಾರತ ದೇಶವನ್ನು ಯಾವ ಥರ ಹೇಳ್ತೀವಿ, ನಮ್ಮ ಕರ್ನಾಟಕವನ್ನು ಯಾವ ಥರ ಹೇಳ್ತೀವಿ, ಅದೇ ರೀತಿಯಾಗಿ ನಮ್ಮ ಗಂಗಾವತಿಯು ಸಹ ನಮ್ಮ ಒಂದು ಶಾಂತಿಯ ತೋಟ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಾನು ಬಂದು ವರ್ಷ ಆಯಿತು. ಈ 3 ವರ್ಷದಲ್ಲಿ ಯಾವುದೇ ರೀತಿಯ ಅಹಿತಕರ ಸಂಘಟನೆ, ಸಮಾಜದ ಎಲ್ಲ ಮುಖಂಡರು ಒಂಥರ ಅಣ್ಣ ತಮ್ಮಂದಿರಂತೆ ಇಲ್ಲಿ ಇದ್ದಾರೆ. ಅದೇ ರೀತಿಯಾಗಿ ಮುಂದೆ ಕೂಡ ಎಲ್ಲರೂ ಅಣ್ಣ ತಮ್ಮಂದಿರಂತಾನೆ ಇರ್ತಾರೆ. ಪ್ರತಿಯೊಂದು ಹಬ್ಬಕ್ಕೂ ಎಲ್ಲ ಸಮಾಜದ ಮುಖಂಡರು ಅದನ್ನ ಎಲ್ಲ ಸಮಾಜದ ಮುಖಂಡರು ಕೋಆಪರೇಟ್ ಮಾಡ್ತಾರೆ. ಹಿಂದೂ ಸಮಾಜದ ಮುಖಂಡರು, ಮುಸ್ಲಿಂ ಸಮಾಜದ ಮುಖಂಡರು ಇದೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅಣ್ಣ ತಮ್ಮಂದಿರು, ತಾವೆಲ್ಲರೂ ಈ ಹಬ್ಬದ ವಾತಾವರಣವನ್ನು ಶಾಂತಿಯುತವಾಗಿ ಒಂದು ಸೌಹಾರ್ದತೆಯಿಂದ ನಡೆಸಿಕೊಡ್ಬೇಕಂತೇಳಿ ಎಲ್ಲ ಸಮಾಜದ ಮುಖಂಡರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ, ಜಿಲ್ಲಾಡಳಿತ ಪರವಾಗಿ ಹಾಗೂ ತಾಲೂಕು ಆಡಳಿತ ಪರವಾಗಿ. ಡೀಟೇಲ್ಸ್ ಇರುತ್ತೆ, ನಾನೆಲ್ಲ ಡೀಟೇಲ್ಸ್ ತಗೊಂತೀನಿ. ಅದರ ಪ್ರಕಾರ ಎಲ್ಲೆಲ್ಲಿ ಸಮಸ್ಯೆ ಅಂದ್ರೆ ತೆಗ್ಗು ಗುಂಡಿಗಳಿದ್ದಾವೆ ಅದನ್ನು ಇಮಿಡಿಯೇಟ್ ಆಗಿ ಮುಚ್ಚೋ ನಾನು ಪ್ರಯತ್ನವನ್ನು ನಾನು ಮಾಡ್ತೀನಿ. ಹಾಗೂ ಚಪ್ಪಾಳೆ ಹೊಡಿಬೇಕಂತೇಳಿ ತಮ್ಗೆಲ್ಲರಿಗೂ ನಾನು ವಿನಂತಿ. ಅದೇ ರೀತಿಯಾಗಿ ಒಂದು ಲೈಟಿಂಗ್ ವ್ಯವಸ್ಥೆಯನ್ನ ಅದನ್ನ ನಾವು ಮಾಡಿಸ್ತೀವಿ. ಅದೇ ರೀತಿಯಾಗಿ ಎಲ್ಲಿ ತೆಗ್ಗು ಗುಂಡಿಗಳಿದ್ದಾವೆ ಅದನ್ನು ಸಹ ನಾವು ಮಾಡಿಸ್ತೀವಿ. ವಿನಂತಿ, ಎಲ್ಲೆಲ್ಲಿ ಗಣೇಶ ಸ್ಥಾಪನೆ ಮಾಡ್ತಾರೆ ವಿತೌಟ್ ಪರ್ಮಿಷನ್ ಸ್ಥಾಪನೆ ಮಾಡಂಗಿಲ್ಲ. ಎಲ್ಲರೂ ಪರ್ಮಿಷನ್ ಅನ್ನ ಕಂಪಲ್ಸರಿ ಸಿಂಗಲ್ ವಿಂಡೋ ಸಿಸ್ಟಮ್ ಅಲ್ಲಿ ಕಂಪಲ್ಸರಿ ಎಲ್ಲರೂ ಪರವಾನಗಿಯನ್ನು ತಗೊಳ್ಳೇಬೇಕು. ಕಡ್ಡಾಯವಾಗಿ ಎಲ್ಲರೂ ಪರವಾನಗಿಯನ್ನು ತಗೊಳ್ಳೇಬೇಕು. ಏಕೆಂದ್ರೆ ನಮ್ಮಲ್ಲಿ ಯಾರ್ಯಾರು ಪರ್ಮಿಷನ್ ತಗೊಂಡಿರಿ, ಯಾರ್ಯಾರು ಸ್ಥಾಪನೆ ಮಾಡಿದ್ರೆ ಅದ್ರ ಬಗ್ಗೆ ನಮ್ಮಲ್ಲಿ ಎಲ್ಲ ಡೀಟೇಲ್ಸ್ ಇರುತ್ತೆ. ಸೊ that ಎಲ್ಲರಿಗೂ ನಾನು ವಿನಂತಿ ಮಾಡ್ತೇನೆ, ದಯಮಾಡಿ ತಾವೆಲ್ಲರೂ ನಮ್ಮ ಒಂದು ಸಿಂಗಲ್ ವಿಂಡೋ ಸಿಸ್ಟಮ್ ಅಂತ ಹೇಳಿ ನಾವು ನಗರ ಪೊಲೀಸ್ ಠಾಣೆಯಲ್ಲಿ ನಾವೊಂದು ಸ್ಥಾಪನೆ ಮಾಡಿರ್ತೀವಿ. ಅದರಲ್ಲಿ ನಾವು ಬರ್ತೀವಿ, ಜೆಸ್ಕಾಂ ಅವ್ರು ಬರ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಬರ್ತಾರೆ, ಆಮೇಲೆ ಎನ್ವೈರ್ಮೆಂಟಲ್ ಬರ್ತಾರೆ, ಎಲ್ಲಾ ತರಹದ ಇಲಾಖೆಗಳು ಆ ಒಂದು ಸಿಂಗಲ್ ವಿಂಡೋ ಸಿಸ್ಟಮ್ ಅಲ್ಲಿ ಇರುತ್ತೆ. ದಯಮಾಡಿ.
ಸೋಷಿಯಲ್ ಮೀಡಿಯಾದಾಗ ಇರ್ಲಾರ್ದು ಗಿರ್ಲಾರ್ದು ಹಾಕ್ತಾ ಇರ್ತಾರೆ. ಸೊ ಅದ್ರ ಬಗ್ಗೆ ಕಿವಿ ಕೊಡಬೇಡಿ. ಹಂಗೇನಾದ್ರೂ ಇದ್ದಲ್ಲಿ ಏನು ನಮ್ಮ ಗಮನಕ್ಕೆ ತೊಗೊಂಬರ್ರಿ. ನಾವು ಅವ್ರ ಮೇಲೆ ಸೋಷಿಯಲ್ ಮೀಡಿಯಲ್ಲಿ ಸುಮಾರು ಮೋರ್ ದೆನ್ 20 ಕೇಸ್ ಮಾಡಿದ್ವಿ ನಾವು ಈ ಸದ್ಯಕ್ಕೆ. ಈಗ ಬರೇ ಒಂದು ಹೇಳಿ.
Sir, 1 minute sir. Last time Ganesha ವಿಸರ್ಜನೆ ಆಗ್ಬೇಕಾದ್ರೆ ದಯವಿಟ್ಟು ಸ್ವಲ್ಪ ಅವೇರ್ನೆಸ್ ಸರ್, ಮದ್ಯಪಾನ ಸ್ವೀಕಾರ ಮಾಡಿ ಮಾಡ್ಬಾರ್ದು ಅಂತೇಳಿ.
ಆಯ್ತು, ಓಕೆ.
ನಾವು ಮಾಡ್ತೀವಿ. ಏನು ಇಂಥವೇನಿದೆ ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ, ಬ್ಯಾರಿಕೇಡ್ ಹಾಕೊಂಡು ಅವೆಲ್ಲ ಮಾಡ್ತೀವಿ, ಆಯ್ತಾ? ಸೊ ನಾವು ಯಾವ ವಿಷಯದಲ್ಲಿ ಹೇಳ್ತಾ ಇದ್ದೆ, ಎಲ್ಲರ ಕೈಯಲ್ಲಿ ಮೊಬೈಲ್ಗಳು ಖಾಲಿ ಇದ್ದಾಗ ಸೋಷಿಯಲ್ ಮೀಡಿಯಾದಲ್ಲಿ ಅದು ಏನೋ ಆಗಿರುತ್ತೆ, ಏನೋ ಹಾಕೋದು ಈ ತರ ಆಗುತ್ತೆ. ನಾವು ನಮ್ಮ ಕಡೆಯಿಂದ ಸ್ಟೇಷನ್ ಲೆವೆಲ್ ಎಲ್ಲ ಕಡೆ ಮಾನಿಟರ್ ಮಾಡ್ತಾ ಇದೀವಿ. ಅಂದ್ರೂ ಕೂಡ ನಿಮ್ಮಲ್ಲಿ ಏನಾದ್ರೂ ಹಿಂಗ ಆಗ್ತಾ ಇದೆ ಅಂತ ಗೊತ್ತಾದ್ರೆ ನಮಗೆ ಫೋನ್ ಮಾಡಿ, ಮೆಸೇಜ್ ಮಾಡಿ. ನಮ್ಮ ಕಂಟ್ರೋಲ್ ರೂಮು 112 ಯಾವ್ದಕ್ಕಾದ್ರೂ ನಮ್ಗೆ ಫೋನ್ ಮಾಡಿ, ಎನಿ ಟೈಮ್ will come. ಆ ಟೈಮ್ ನಿಮಗೆ ಗೊತ್ತಿದೆ ನಮ್ಗೆ ಎಷ್ಟು ಫೋರ್ಸ್ ಇರುತ್ತೆ ಅಂತ ಇಲ್ಲಿ, ಇನ್ಕ್ಲೂಡಿಂಗ್ ನಾನು 11ನೇ ದಿನ 21ನೇ ದಿನ ನಾವು ಇಲ್ಲೇ ಇರ್ತೀವಿ. ನಾನೇ ಮುಂದೆ ನಿಂತು ಮಾಡ್ತಾ ಇರ್ತೇನೆ. ಸೊ ಹಿಂಗಿರ್ಬೇಕಾದ್ರೆ ತಮ್ಮ ಸಹಕಾರ ಇರಲಿ. ಇನ್ನೂ ಒಂದು ನಾನು ರಿಕ್ವೆಸ್ಟ್ ಮಾಡೋದಂತಂದ್ರೆ, ನಮ್ಮ 21ನೇ ದಿನದ ಗಣಪತಿಯವ್ರು ಯಾರು ಬಂದಿದ್ದೀರಾ, ಕೈ ಎತ್ತೀರಾ? ಅನುಕೂಲ ಆಗುತ್ತೆ. ಏನು 21ನೇ ದಿನ ಬಿಟ್ಟು ಕಮ್ಮಿ ಮಾಡ್ರಿ ಅಂತೇಳಿ ನಾವು ಹೇಳಿದ್ದೆ. ನೀವು ಅದಕ್ಕೆ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡ್ತೀನಿ ಅಂತ ಹೇಳಿದ್ರಿ. ಸೊ ಹೋಪ್ಫುಲಿ ನೀವು ಪಾಸಿಟಿವ್ ಮಾಡ್ತೀರಂತ ಅನ್ಕೊಂಡಿದ್ದೀನಿ. ಅದು ನೋಡಿ ವಿಚಾರ ಮಾಡಿ, ಅಷ್ಟೇ ನಾನು ಹೇಳೋದು. ಏನು ನೀವು ಹರಾಜು ಕಾರ್ಯಕ್ರಮ ಮಾಡ್ತೀರಿ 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 ಅಂತೇಳಿ 8, 9 ಮಾಡ್ತೀರಿ, ಏನು ಮಾಡಕ್ ಬರಲ್ಲ. ನಂದು ಸಿಂಪಲ್, ಏನು 4-5 ಗಂಟೆಗೆ ಹರಾಜು ಕಾರ್ಯಕ್ರಮ ಮುಗಿಸ್ರಿ. 11ರಿಂದ 12 ಗಂಟೆ ಎವ್ರಿ ವರ್ಷ 5, 6, 7 ಆಗ್ತಿತ್ತು. ಲಾಸ್ಟ್ ಇಯರ್ ನೀವು ನನಗೆ 4 ಗಂಟೆ ಮುಗಿಸ್ಕೊಟ್ಟಿದ್ದೀರಾ. ಈ ಸಲ 12ರಿಂದ ಏನು ಗಂಟೆ ಒಳಗೆ ಎಲ್ಲಾ ಗಣಪತಿಗಳು ವಿಸರ್ಜನೆ ಮಾಡಿಕೊಡಿ. ಇದು ನಿಮ್ಮ ಎಲ್ಲ ಲೀಡರ್ಸ್ ಬಂದವರು, ಏನು ಸ್ಪೆಷಲಿ ನಮ್ಮ ಒಂದನೇ ಗಣಪತಿಯವರು ಎಷ್ಟು 7 ಗಣಪತಿಗಳು ಏನೋ ಇದಾವ, ಏನು ನಿಮ್ಗೆಲ್ಲರಿಗೂ 15 ಹಿಂಗ್ ಮಾಡಿ ಅಂತ ಹೇಳಿ ನಮ್ದು ಒಂದು ರಿಕ್ವೆಸ್ಟ್ ನಾನು ಸಪ್ರೇಟ್ ಆಗಿ ತಮ್ಮ ಕರೆದು ಮಾತಾಡಿದ್ದೀನಿ ನಾನು. ಅದು ನಾನು 3-4 ಗಂಟೆಗೆ ಮುಗಿಸಿದ್ದೀನಿ ನಾನು. ಏನು ನಂದು ಇನ್ನೊಂದು ನೆಕ್ಸ್ಟ್ ಏನಂತಂದ್ರೆ 12 ಒಳಗೆ ಮುಗಿಸೋದು ನನ್ನ ಟಾರ್ಗೆಟ್. ಅನ್ನೆಸರ್ಲಿ ಆಗಿ ನೀವು ಬೆಳಿಗ್ಗೆ ಮಾಡಿ ಆಗ್ಲಾರ್ದು ಮಾತಾಡೋದು ಬೇಡ ಅಷ್ಟೇ ನಾನು ಹೇಳೋದು. ಆಗತ್ತಾ? ನಮ್ಮಲ್ಲೇ ಕೇಳ್ತೇನೆ, ಬೆಳಿಗ್ಗೆ ಆಗತ್ತೇನ್ರಿ? ಪ್ರಾಕ್ಟಿಕಲಿ ಸಮಸ್ಯೆ ನೋಡಿದ ಅಷ್ಟೇ ಹೇಳಕತ್ತೀನಿ ನಾನು, ಅನ್ನೆಸರಿ ಏನು ಮಾತಾಡ್ತಾ ಇಲ್ಲ ನಾನು. ಏನು ಅಲ್ಲಿ ಆ ಮೇನ್ ನಮ್ಮ ಮಸೀದಿ ಮುಂದೆ ಬಂದು ಹೋಗ್ತಿರಲ್ಲ, ಅಲ್ಲಿ ಸ್ವಲ್ಪ ಬೇಗ ಬೇಗ ಹೋಗಿ ನಿಮಗೆ ಗಾಂಧಿ ಸರ್ಕಲ್ ಅಲ್ಲಿ ನಾನು ಅವಕಾಶ ಮಾಡ್ಕೊಡ್ತೇನೆ. ಏನು ಅಲ್ಲಿ ಅನ್ನೆಸರ್ಲಿ ಬಂದು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಕೊಳ್ತಾ ನಿಂತ್ಕೋಬೇಡಿ. ನಮ್ಮವ್ರಿಗೆ ತೊಂದರೆ, ನಿಮಗೂ ತೊಂದರೆ. ನೀವು ಮುಂದೆ ಕ್ರಾಸ್ ಮಾಡಿ, ಅಲ್ಲಿ ನಿಮ್ಗೆ ಇನ್ನೊಂದು 10 ನಿಮಿಷ ಒಂದು ಅರ್ಧ ಗಂಟೆ ಜಾಸ್ತಿ ಅವಕಾಶ ಮಾಡ್ಕೊಡ್ತೀವಿ ನಾವು. ಇವೆಲ್ಲ ಅನ್ಯ ಭೂಮಿಗೆ ಧಕ್ಕೆ ಆಗ್ಲಾರ್ದಂಗೆ ಮಾಡ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ದು, ಮಾಡಿ ಅಷ್ಟು. ನಾನು ನಮ್ಮ ಆಫೀಸರ್ಸ್ ತೋರಿಸ್ತಾರೆ ಮೇಲಿಂಗು.
ಏನು ಆಲ್ಟರ್ನೇಟ್ ಲೈಟ್ ಅಳವಡಿಸ್ಕೊಳ್ಳಿ. ನೀವು ಕತ್ತಲೊಳಗೆ ಹೋಗೋದು ಸರಿ ಇಲ್ಲ, ಅದು ಪ್ಯಾರಲಲ್ ರೋಡ್ ಹೋಗ್ತಾ ಇರುತ್ತೆ, ಹಿಂಗೆ ಹೋಗ್ತಾ ಇರುತ್ತೆ. That should not happen. Last ಇಲ್ಲ, ಪ್ರಾಕ್ಟಿಕಲಿ ಅವ್ರ ಮೇಲೆ ಬಾಂಡ್ ಓವರ್ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ರೌಡಿ ಶೀಟರ್ಸ್ ಎಲ್ಲ ವಾಚ್ ಮಾಡ್ತಾ ಇರ್ತೀವಿ. ಸೊ ಯಾವುದೇ ತರದ್ದು ಏನು ನಿಮ್ ಸಹಕಾರ ಇರಲಿ, ಯಾವುದೇ ತರದ್ದು ಪ್ರಚೋದನೆ ಆಗಲಿ ಆ ಥರ ಮಾಡ್ತಾ ವಿಜೃಂಭಣೆಯಿಂದ ಬಾಲ್ ಗಂಗಾಧರ್ ತಿಲಕ್ ಅವರು ಯಾವ ಉದ್ದೇಶಕ್ಕಾಗಿ ಮಾಡಿದ್ರು ಅದು ಸಹಕಾರ ಮಾಡ್ರಿ ಅಂತ ಹೇಳ್ತಾ ನಾವು ಯಾವಾಗಲೂ ಇರ್ತೀವಿ. ಏನೋ ಇದ್ರು ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಜೊತೆ ಇರ್ತೀವಿ. ಗಣಪತಿ ಮುಗಿಯೋವರೆಗೂ ಎಲ್ರಿಗೂ ಜವಾಬ್ದಾರಿ ಇದೆ, ಸೊ ನಾವು ಮಾಡ್ತೀವಿ ಅಂತ ಹೇಳ್ತಾ ನಿಮ್ದು ಜವಾಬ್ದಾರಿ ಇರಲಿ ಅಂತ ಹೇಳಿ ನನ್ನ.